ನಕಲಿ ಪುಸ್ತಕ ಮಾರಾಟ ಮಾಡಿ ಸರ್ಕಾರಕ್ಕೆ ವಂಚಿಸುತ್ತಿದ್ದ ತುಮಕೂರಿನ ಎಂಪ್ರೆಸ್ ಕಾಲೇಜಿನ ಉಪನ್ಯಾಸಕ ಸದಾಶಿವ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ತುಮಕೂರು ನಗರದ ಸುಮಾರು ನೂರು ವರ್ಷಗಳ ಇತಿಹಾಸವಿರುವ ಎಂಪ್ರೆಸ್ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡುತ್ತಾ ಬಂದಿದ್ದು, ಹಲವಾರು ಸಾಧನೆಗೆ ಈ ಕಾಲೇಜು ಹೆಸರಾಗಿದೆ. ಇಂತಹದರಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಯಾವುದೇ ವರ್ಗಾವಣೆ ಇಲ್ಲದೆ ಒಂದೇ ಕಡೆ ಇರುವ ಉಪನ್ಯಾಸಕ ಎಚ್ ಎಂ ಸದಾಶಿವಯ್ಯ ಅವರು ಹಲವಾರು ಅವ್ಯವಹಾರಗಳಲ್ಲಿ ತೊಡಗಿ ಕಾಲೇಜು ವಿದ್ಯಾರ್ಥಿಗಳಿಗೆ ಸರ್ಕಾರ ಕೊಡಮಾಡುವ N C E R T ಪುಸ್ತಕವನ್ನು ಅತ್ಯಂತ ಸರಳೀಕರಣಗೊಳಿಸಿ ಪ್ರಥಮ, ದ್ವಿತೀಯ ಪಿಯು ವಿದ್ಯಾರ್ಥಿಗಳಿಗೆ ಪುಸ್ತಕವೊಂದನ್ನು ರಚಿಸಿ ಮಾರಾಟ ಮಾಡಿ ಸರ್ಕಾರಕ್ಕೆ ವಂಚಿಸುತ್ತಿರುವವರ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಕನ್ನಡಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿ ಒತ್ತಾಯಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ತುಮಕೂರು ಘಟಕ ಜಿಲ್ಲಾಧ್ಯಕ್ಷ ಯಲ್ಲೇಶ್ ಗೌಡ, ಉಪಾಧ್ಯಕ್ಷ ಹೇಮಂತ್ ಕುಮಾರ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಅಂಜನ್ ಮೂರ್ತಿ, ಆಟೋ ಘಟಕದ ಅಧ್ಯಕ್ಷ ಸುಧಾಕರ್ ಗೌಡ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಸುರೇಶ್ ಸೇರಿದಂತೆ ಘಟನೆಯ ವಿವಿಧ ಪದಾಧಿಕಾರಿಗಳು ಇತರರು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಂಪ್ರೆಸ್ ಕಾಲೇಜಲ್ಲಿ ಒಬ್ಬ ಲೆಕ್ಚರರ್ ಲೆಕ್ಚರರು ಒಂದು ಸರ್ಕಾರ ಬುಕ್ಕು ಹೊಡೆದಿರೋದಂಥ ಕಾಪಿ ಮಾಡ್ಕೊಂಡು ಅವ್ರದ್ದೇ ಒಂದು ಬುಕ್ ಹೊಡ್ಕೊಂಡು ಇವತ್ತು ಅವ್ರದ್ದು ಬೈಲ ಸರಿ ಇಲ್ಲ ಸರ್ಕಾರದ್ದು, ನಾವು ಹೊಡೆದಿರೋ ಬುಕ್ಕು ಅಲ್ಲಿ ಬೈಲ ಚೆನ್ನಾಗಿದೆ, ಅದನ್ನು ನೀವು ತಗೊಂಡು ಓದ್ಕೊಳ್ಳಿ, ನೀವು ಪಾಸಾಗಿ ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗ್ತೀರಾ ಅಂತ ಹೇಳ್ಬಿಟ್ಟು ಮಕ್ಕಳಿಗೆಲ್ಲ ಡೈವರ್ಟ್ ಮಾಡಿ ಮಕ್ಕಳಿಗೆ ಇಂಡಿವಿಜುವಲ್ ಆಗಿ ಕರ್ಕೊಂಡು ಪಾಠ ಮಾಡೋವಂಥ ವ್ಯಕ್ತಿ ಸುಮಾರು ಒಂದು ಹತ್ತೊಂಬತ್ತು ಇಪ್ಪತ್ತು ವರ್ಷದಿಂದ ಇಲ್ಲೇ ಆಚೆಯಲ್ಲಿ ಇದೇ ಇದೇ ಜಾಗದಾಗಿದ್ದಾನೆ, ಎಲ್ಲೂ ಟ್ರಾನ್ಸ್ಫರ್ ಆಗಿಲ್ಲ, ಏನಾಗಿಲ್ಲ. ಆಮೇಲೆ ಆಕೆ ವ್ಯಕ್ತಿ ರಿಯಲ್ ಎಸ್ಟೇಟ್ ಮಾಡೋದು, ಚೀಟಿ ವ್ಯವಹಾರ ಮಾಡೋದು, ಬಡ್ಡಿ ವ್ಯವಹಾರ ಮಾಡೋದು ಮಾಡ್ಕೊಂಡಿದ್ದಾರೆ. ಅಲ್ಲಿ ಅಟೆಂಡೆನ್ಸ್ ಹಾಕೋದು ಬೇರೆ ಕಡೆ ವ್ಯವಹಾರ ಮಾಡೋದು. ಇಲ್ಲಿ ನೋಡಿ, ಇದು ಸರ್ಕಾರದ ಬುಕ್, ಇದು ಇದು ಆ್ಯಕ್ಚುಲಿ ಸರ್ಕಾರದ ಬುಕ್, ಇದು ಇದು ಆ್ಯಕ್ಚುಲಿ ಅವ್ರು ಪ್ರಿಂಟ್ ಹಾಕಿರೋದಂಥ ಬುಕ್ಗಳಿದು. ಇದು ಬುಕ್ಕು ಸರ್ಕಾರದ್ದು, ಇದು ಪ್ರಿಂಟ್ ಹಾಕಿರೋದು, ಇದು ಸರ್ಕಾರದ ಬುಕ್ಕು, ಇದು ಪ್ರಿಂಟ್ ಹಾಕಿರೋದು. ಹಂಗಾಗಿ ಇದ್ರ ಬಗ್ಗೆ ಹೆಣ್ಮಕ್ಳುಗಳು ನಮ್ಮ ಕೆಲವು ಸಂಘ ಸಂಸ್ಥೆಗಳಿಗೆ ಕಂಪ್ಲೇಂಟ್ ಮಾಡಿದ್ರು ಸಹ, ಈ ಥರ ಮಾಹಿತಿ ಕೊಟ್ಟಿದ್ರು, ಈ ಥರ ಎಲ್ಲ ಹಿಂಗೆ ಮಾಡ್ತಾ ಇದ್ದಾರೆ ಸರ್, ನಮ್ಗೆ ದಯವಿಟ್ಟು ನಮ್ಗೆ ಹೆಣ್ಮಕ್ಳುಗಳು ಭಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಸಂಘಟನೆಯ ಪರವಾಗಿ ಇಲ್ಲಿ ಬಂದು ಡಿ ಸಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಡಿ ಸಿ ಹೇಳ್ತಾ ಸಾಹೇಬ್ ಮೇಡಮ್ ಅವ್ರು ಹೇಳ್ತಾ ಇದ್ದಾರೆ, ಇಮಿಡಿಯೇಟ್ಲಿ ಅದ್ರ ಬಗ್ಗೆ ತನಿಖೆ ತೊಗೊತೀನಿ, ನಾನು ತನಿಖೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಬೇಗ ತಗೊಂಡು ಹೆಣ್ಮಕ್ಳಿಗೂ ನ್ಯಾಯ ಕೊಟ್ಟು ಸರ್ಕಾರ ಬುಕ್ ಏನಾಯ್ತೋ ಪ್ರತಿಯೊಂದು ಮಕ್ಕಳು ತಲುಪಬೇಕು ಅನ್ನೋದೇ ನಮ್ಮ ಉದ್ದೇಶ. ಇದ್ರಲ್ಲಿ ಯಾರೇ ಥರದಾಗೂ ನಾವು ಅವ್ರನ್ನ ಪ್ರತಿಯೊಂದು ಯಾವುದೇ ರೀತಿ ಮಾತಾಡೋದಾಗಲಿ ಮತ್ತೊಂದೇನಿಲ್ಲ, ಹೆಣ್ಮಕ್ಳಿಗೆ ಅನುಕೂಲ ಆಗಬೇಕು, ಹೆಣ್ಮಕ್ಳಿಗೆ ಈ ಬುಕ್ಗಳು ತಲುಪಬೇಕು. ಈ ಏನು ಡೂಪ್ಲಿಕೇಟು ಬುಕ್ ಮಾಡಿದಾರೋ ಇದು ನೋಡಿ, ಇದು ಆ್ಯಕ್ಚುಲಿ ಬಂದಿರೋದು ಈ ಬುಕ್ಕು ಮೂವತ್ತೊಂಬತ್ತು ರೂಪಾಯಿ ಬುಕ್ ಇದು ಸರ್ಕಾರ ಕೊಡ್ತಿರೋದು. ಆಕೆ ಆವಯ ಕೊಡ್ತಾ ಇರೋದು ಬುಕ್ ಎಷ್ಟು ಅಂದರೆ ಐವತ್ತ ನೂರ ಐವತ್ತು ರೂಪಾಯಿ ಬುಕ್ ಮಾಡ್ತಾ ಇದ್ದಾನೆ ಒಂದು ಬುಕ್. ಅದಕ್ಕೆ ಇವೆಲ್ಲ ಕಂಡು ಬಂದಿರೋದ್ರಿಂದ ನಾವು ಜಿಲ್ಲಾಧಿಕಾರಿಗೆ ನಾವು ಮನವಿ ಕೊಟ್ಟಿದ್ದೀವಿ ಮೇಡಮ್ ಅವ್ರಿಗೆ. ಅದಕ್ಕೆ ಅವರು ಇನ್ನು ಎರಡು ಮೂರು ಹಾಂ ಹೆಸರು ಟಿ ಸದಾಶಿವಯ್ಯ ಲೆಕ್ಚರರ್ ಲೆಕ್ಚರ್ ಆಗಿದ್ದಾರೆ.
ಅವ್ರ ಹೆಸರೇನು? ಅವ್ರ ಹೆಸರೇನು? ಸದಾಶಿವಯ್ಯ. ಏನಾಗಿದ್ದಾರೆ ಅಲ್ಲಿ?
ಈಕೆ ಇಪ್ಪತ್ತು ವರ್ಷದಿಂದನೂ ಇದೇ ರೀತಿ ಕೆಲಸ ಮಾಡ್ಕೊಂಡಿದ್ದಾರೆ. ಎಮ್ ಎಲ್ ಎ ಹೆಸರು ಹೇಳ್ತಾ ಇದ್ದಾರೆ, ಗೌರಿಶಂಕರ್ ಹೆಸರು ಹೇಳ್ತಾ ಇದ್ದಾರೆ, ಸುರೇಶ್ ಗೌಡ ಹೆಸರು ಹೇಳ್ತಾ ಇದ್ದಾರೆ, ನಮ್ಮ ಜ್ಯೋತಿ ಗಣೇಶರು ಎಂ ಪಿ ಆರ್ ಹೆಸರೆಲ್ಲ ಹೇಳ್ಕೊಂಡು ಇಲ್ಲೇ ಕಾಲ ಕಳೀತಾ ಇದ್ದಾರೆ. ಅವರು ಎಲ್ಲೇ ಟ್ರಾನ್ಸ್ಫರ್ ಮಾಡ್ಕೊಂಡು ಇಮಿಡಿಯೇಟ್ಲಿ ಅವರು ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು ವಾಪಸ್ ಬರ್ತಾ ಇದ್ದಾರೆ. ಇದೇ ರೀತಿ ದಂಧೆ ಮಾಡ್ತಾ ಇದ್ದಾರೆ. ಈ ದಂಧೆ ಇದು ತಪ್ಪಿಸ್ಬೇಕು ಅನ್ನೋದಕ್ಕೋಸ್ಕರ ನಾವಿಲ್ಲಿ ಜಿಲ್ಲಾಧಿಕಾರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಅವ್ರು ಇಮಿಡಿಯೇಟ್ಲಿ ಆಕ್ಷನ್ ತೊಗೊಂತೀನಿ ಅಂತ ಹೇಳಿದ್ದಾರೆ. ಇದು ಶೀಘ್ರದಲ್ಲಿ ಆಗಲಿಲ್ಲ ಅಂದರೆ ನಾವು ಮುಂದಿನ ದಿನದಲ್ಲಿ ಎಲ್ಲ ಕನ್ನಡ ಸಂಘಟನೆ ಪರವಾಗಿ ಇದ್ರ ಬಗ್ಗೆ ಒಟ್ಟು ಹೋರಾಟ ಮಾಡೋಕ್ಕೆ ನಾವು ಮುಂದೆ ಮುಂದಿನದಲ್ಲಿ ನಾವು ತಯಾರಾಗಿರ್ತೇವೆ.
ನಿಮ್ಮ ಹೆಸರು?